ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಅಮೆರಿಕದಿಂದ ಬಂದಂತ ಕೆಲವು ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನು ತಿಳ್ಕೊಳ್ಳೋಣ. ಜೊತೆಗೆ ನಮ್ಮ ಕೆಲವು ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಕೂಡ ಹಲವಾರು ನ್ಯೂಸ್ಗಳು ಇವತ್ತು ಬಂದಿದ್ದಾವೆ. ಅವುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಲವಾರು ಅಪ್ಡೇಟ್ಗಳಿದಾವೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಗೆಳೆಯರೆ, ಮೊದಲಿಗೆ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಟ್ರಂಪ್ ಹಾಗೂ ಅಮೆರಿಕಾಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Trump's golden age promise gives way to economic distress. Trump ಅವರು ಒಂದು ಪ್ರಾಮಿಸ್ ಅನ್ನ ಮಾಡಿದ್ದಾರೆ. ಅದೇನು ಅಂತಂದ್ರೆ ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್, ಜೊತೆಗೆ ಅಮೆರಿಕಾಗೆ ಇದು ಗೋಲ್ಡನ್ ಏಜ್ ಆಗಿರುತ್ತೆ ಅನ್ನುವಂತ ಪ್ರಾಮಿಸ್ ಅನ್ನು ಕೂಡ ಮಾಡಿದ್ದಾರೆ. ಆದ್ರೆ ಈ ಪ್ರಾಮಿಸೆ ಈಗ ಅಮೆರಿಕದ ಎಕನಾಮಿಕ್ ಡಿಸ್ಟ್ರೆಸ್ಗೆ, ಅಲ್ಲಿನ ಎಕನಾಮಿಕ್ ಸ್ಲೋ ಡೌನ್ಗೆ ಕಾರಣ ಆಗಬಹುದು ಅನ್ನುವಂತ ಭಯ ಸಾಕಷ್ಟು ಕಾಡ್ತಿದೆ. ಆ ನಿಟ್ಟಿನಲ್ಲಿ ಕೆಲವೊಂದು ಸಿಗ್ನಲ್ಸ್ ಕೂಡ ಈಗಾಗಲೇ ಸಿಗ್ತಿದೆ ಅಂತಾನೆ ಹೇಳ್ಬೋದು. ನೋಡ್ಬೋದು, rising debt, jittery investor and more. ಇಲ್ಲಿ ಸೆವೆನ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ ಈ ಆರ್ಟಿಕಲ್ ಅಲ್ಲಿ. ನೋಡಬಹುದು, let's look at how initial euphoria has been replaced by concerns over growing national debt, volatile trade policies and decline in consumer sentiment. ಮೊದಲಿಗೆ ಟ್ರಂಪ್ ಆಯ್ಕೆ ಆದ್ಮೇಲೆ ಮಾರ್ಕೆಟ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. ಇವನ್ ನೋಡಬಹುದು, ಫೆಬ್ರವರಿ ಹತ್ತೊಂಬತ್ತು ಆಲ್ ಟೈಮ್ ಹೈ ಇತ್ತು S and P five hundred. ಆ ನಂತರ ಅಲ್ಲಿ ಕೆಲವೊಂದು ಡೆವಲಪ್ಮೆಂಟ್ಸ್ ಅಥವಾ ಮುಂದಿನ ದಿನಗಳು ಹೇಗಿರಬಹುದು ಅನ್ನೋದ್ರ ಬಗ್ಗೆ ಅಪ್ಡೇಟ್ ಗಳು ಬರ್ಲಿಕ್ಕೆ ಶುರುವಾಯಿತು. ಅದು with in just few weeks ಅಲ್ಲಿ four trillion U S dollar ವ್ಯಾಲ್ಯೂನ ಕಳ್ಕೊಳ್ಳಿಕ್ಕೆ ಕಾರಣ ಆಗಿದೆ ಅಂತ ಹೇಳ್ಬೋದು. ಎಸ್ಪೆಷಲಿ ಇದಕ್ಕೆ ಕಾರಣ trade policy and receding optimism about A I. ಇದೆಲ್ಲವೂ ಕೂಡ measure of consumer sentiment fell in March. March ಅಲ್ಲಿ ಕನ್ಸ್ಯೂಮರ್ ಸೆಂಟಿಮೆಂಟ್ ಡೌನ್ ಆಗಿದೆ. ಜೊತೆಗೆ ಇದು ಜನವರಿ ಟ್ವೆಂಟಿ ಟ್ವೆಂಟಿ ಒನ್ ಏನಿತ್ತಲ್ಲ ಹೈಯೆಸ್ಟ್, ಸಾರಿ ಲೋಯೆಸ್ಟ್ ಇತ್ತಲ್ಲ, ಲೋಯೆಸ್ಟ್ ಲೆವೆಲ್ ಅನ್ನ ತಲುಪಿದೆ ಈಗ. ಜೊತೆಗೆ ನೋಡಬಹುದು, projections indicate that federal debt held by the public will surpass previous records reaching hundred and eighteen percent of G D P by twenty thirty five. ಅಂದ್ರೆ ಡೆಟ್ ಏನಿದೆ ಅದು ಜಿ ಡಿ ಪಿ ಅನ್ನ ಕ್ರಾಸ್ ಮಾಡಿದೆ. ಜಿ ಡಿ ಪಿ ಕ್ರಾಸ್ ಮಾಡಿ ನೋಡಬಹುದು, hundred and eighteen percent of G D P ಆಗ್ಬೋದು ಎರಡ್ ಸಾವಿರದ ಮೂವತ್ತೈದರಷ್ಟರಲ್ಲಿ ಅನ್ನುವಂತ ಪ್ರೊಜೆಕ್ಷನ್ಸ್ ಅನ್ನ ಮಾಡ್ತಿದ್ದಾರೆ. ಇದು ದೊಡ್ಡ ಮಟ್ಟದ ಕನ್ಸರ್ನ್ಸ್ ಅನ್ನ ಜಾಸ್ತಿ ಮಾಡ್ತಾ ಇದೆ ಫಿಸ್ಕಲ್ ಸಸ್ಟೈನಬಿಲಿಟಿ ಮೇಲೆ. ಇದು ಖಂಡಿತ ಒಂದು ಒಳ್ಳೆ ಸುದ್ದಿ ಅಂತೂ ಅಲ್ವೇ ಅಲ್ಲ ಯಾವುದೇ ಎಕಾನಮಿಗೂ ಕೂಡ. ಅದು ಅಮೆರಿಕ ಆಗ್ಲಿ ಅಥವಾ ನಮ್ಮ ಎಕಾನಮಿ ಆಗ್ಲಿ, ಜಿ ಡಿ ಪಿಗಿಂತ more than G D P debt ಇರೋದು ಯಾವತ್ತು ಒಳ್ಳೆ ಸೈನ್ ಆಗೋದಿಲ್ಲ. ಇನ್ನು ಪ್ರೊಟೆಕ್ಷನಿಸ್ಟ್ ಪಾಲಿಸೀಸ್ ಅಂದ್ರೆ ಟ್ಯಾರಿಫ್ಸ್, ಇದರ ಕಾರಣಕ್ಕೆ ನೋಡಬಹುದು, expected to lead to higher inflation rates impacting consumers through increased prices and borrowing cost. Prices ಜಾಸ್ತಿ ಆಗೋದು, ಇನ್ಫ್ಲೇಷನ್ ಜಾಸ್ತಿ ಆಗೋದು. ಇಮಿಡಿಯೇಟ್ಲಿ ಇನ್ಫ್ಲೇಷನ್ ಕಂಟ್ರೋಲ್ ಮಾಡಬೇಕು ಅಂತಂದ್ರೆ ಸೆಂಟ್ರಲ್ ಬ್ಯಾಂಕ್ಗಳು ರೇಟ್ ಹೈಕ್ ಮಾಡ್ತವೆ. ಅದರಿಂದ ಬಾರೋಯಿಂಗ್ ಕಾಸ್ಟ್ ಕೂಡ ಜಾಸ್ತಿ ಆಗುತ್ತೆ. ಇದೆಲ್ಲವೂ ಆದ್ರೆ ಎಕನಾಮಿಕ್ ಸ್ಲೋ ಡೌನ್ ಶುರು ಆಗುತ್ತೆ. ಇದೆಲ್ಲದಕ್ಕೂ ಕೂಡ ಕಾರಣ ಆಗ್ತಿರೋದು ಪ್ರೊಟೆಕ್ಷನಿಸ್ಟ್ ಪಾಲಿಸೀಸ್, ಅಂದ್ರೆ ಟ್ಯಾರಿಫ್ಸ್. ನೀವು ಟ್ಯಾರಿಫ್ ಹಾಕ್ತೀರಾ, ನಾವು ಹಾಕ್ತಿವಿ ಅನ್ನೋ ನಡೆ ಏನಿದೆ, ಇದು ಬಹುಶಃ ದೊಡ್ಡ ಮಟ್ಟದ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮುಂದಿನ ದಿನಗಳಲ್ಲಿ ಅಮೆರಿಕದ ಮೇಲೆ ಮಾಡಬಹುದು ಅಂತ ಹೇಳ್ತಿದ್ದಾರೆ.
ಜೊತೆಗೆ Moody's raises red flags over ballooning U S debt and negative effects of tariff. So debt ಏನ್ ದೊಡ್ಡ ಪ್ರಮಾಣದಲ್ಲಿ ಜಾಸ್ತಿ ಆಗ್ತಾ ಇದೆ, ಅದಕ್ಕೆ ಹಾಗೂ ಟ್ಯಾರಿಫ್ ನ ನೆಗೆಟಿವ್ ಎಫೆಕ್ಟ್ ಮೇಲೆ ಮೂಡೀಸ್ ರೆಡ್ ಫ್ಲಾಗ್ಸ್ ಅನ್ನ ಜಾಸ್ತಿ ಮಾಡ್ತಿದ್ದಾರೆ. ಅಂದ್ರೆ ಅವರು ಕೂಡ ಯು ಎಸ್ ಗ್ರೋತ್ ಬಗ್ಗೆ ಕನ್ಸರ್ನ್ ವ್ಯಕ್ತಪಡಿಸ್ತಿದ್ದಾರೆ. ಹಾಗೆ ಯುರೋಪಿಯನ್ ಸೆಂಟ್ರಲ್ ಬ್ಯಾಂಕ್ ಇತ್ತೀಚೆಗೆ ರೇಟ್ ಕಟ್ ಮಾಡ್ತಾ ಇದೆ. ಬಟ್ ಅದು ಬಹುಶಃ ಈ ಟ್ಯಾರಿಫ್ ಕಾರಣಕ್ಕೆ ಸ್ಲೋಯರ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು Trump's trade war forcing America's closest allies to choose between fighting back. ಅಂದ್ರೆ ತುಂಬಾ ಚೆನ್ನಾಗಿದ್ದವರು ಒಬ್ರೊಬ್ರು ಫೈಟ್ ಮಾಡೋ ಲೆವೆಲ್ಗೆ ಬಂದಿದ್ದಾರೆ ಈಗ. ಯುರೋಪ್ ಜೊತೆ ಹಾಗೂ ಯುರೋಪ್ ಕಂಟ್ರೀಸ್ ಅಮೆರಿಕದ ಜೊತೆ ತುಂಬಾ ಚೆನ್ನಾಗಿದ್ವು, ಬಟ್ ಈಗ ಅವರ ವಿರುದ್ಧ ಆಗ್ತಿದ್ದಾರೆ. ಇವನ್ ನಮ್ಮ ಇಂಡಿಯಾ ಕೂಡ ತುಂಬಾನೇ ಚೆನ್ನಾಗಿತ್ತು ರಿಲೇಶನ್ಶಿಪ್ಸ್, ಬಟ್ ಈಗ ಒಂದ್ ಸ್ವಲ್ಪ ಇಂಪ್ಯಾಕ್ಟ್ ಸಾಧ್ಯ ಆಗುತ್ತೆ. ಆಗ ಸ್ವಲ್ಪ ಮುನಿಸುಗಳು ಕೂಡ ಇದ್ದೇ ಇರುತ್ತೆ. ಅದನ್ನೇ ಚೀನಾ ಹೇಳ್ತಾ ಇರೋದು ಈಗ, ಆನೆ ಹಾಗೂ ಡ್ರಾಗನ್ ಎರಡು ಒಂದಾದ್ರೆ ಅಮೆರಿಕನ ಕೆಡವಬಹುದು ಅಂತ. ಅದೆಷ್ಟು ಮಟ್ಟಿಗೆ ಸಾಧ್ಯ ಆಗುತ್ತೋ, ಬಟ್ ಚೈನಾ ಅಂತೂ ನಂಬಕ್ಕಾಗೋದಿಲ್ಲ. ಹಾಗಾಗಿ ಭಾರತ ಚೈನಾದ ಮೇಲೆ ನಂಬಿಕೆ ಇಡೋದಿಲ್ಲ, ಅದೆಲ್ರಿಗೂ ಗೊತ್ತಿರುವಂತದ್ದೇ. ಓವರ್ ಆಲ್ ಟ್ರಂಪ್ ಎಫೆಕ್ಟ್ ಖಂಡಿತ ಅಮೆರಿಕನ ಎತ್ತ ಕೊಂಡೊಯ್ತೋ ಗೊತ್ತಿಲ್ಲ, ನೆಗೆಟಿವ್ಸ್ ಜಾಸ್ತಿ ಕಂಡು ಬರ್ತಾ ಇದೆ. ಖಂಡಿತ ಲಾಂಗ್ ಟರ್ಮ್ ಅಲ್ಲಿ ಪಾಸಿಟಿವ್ಸ್ ಇರಬಹುದು, ಅಂದ್ರೆ ಐದು ವರ್ಷ ಹತ್ತು ವರ್ಷ ಆದ್ಮೇಲೆ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಒಂದು ಎರಡು ಮೂರು ವರ್ಷ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ಸ್ ಇದ್ದೇ ಇರುತ್ತೆ. ನಂತರ ನೋಡಬಹುದು, U S heavy dependence on some Indian imports may force rethink. ಅಂದ್ರೆ ಯು ಎಸ್ ಟ್ಯಾರಿಫ್ಸ್ ಏನಿದೆ ಅಥವಾ ಟ್ರಂಪ್ ಟ್ಯಾರಿಫ್ಸ್ ಏನಿದೆ, ಅದರಲ್ಲಿ ಬಹುಶಃ ಮತ್ತೆ ಯೋಚನೆ ಮಾಡ್ಬೇಕಾಗ್ಬೋದೇನೋ. ಯಾಕಂದ್ರೆ ನಮ್ಮ ಎಕ್ಸ್ಪೋರ್ಟ್ಸ್ ಮೇಲೆ ತುಂಬಾನೇ ಡಿಪೆಂಡ್ ಆಗಿದ್ದಾರೆ ಯು ಎಸ್, ಎಸ್ಪೆಷಲಿ ಕೆಲವು ಸೆಕ್ಟರ್ಸ್ ಅಲ್ಲಿ, ಎಲ್ಲ ಸೆಕ್ಟರ್ಸ್ ಅಲ್ಲಿ ಅಂತಲ್ಲ. ಇತ್ತೀಚೆಗೆ ಸ್ಮಾರ್ಟ್ ಫೋನ್ ತುಂಬಾನೇ ದೊಡ್ಡ ಮಟ್ಟದಲ್ಲಿ ಎಕ್ಸ್ಪೋರ್ಟ್ ಆಗ್ತಿದೆ ಯು ಎಸ್ ಗೆ ಇಂಡಿಯಾದಿಂದ, ಅದೊಂದು. ಎರಡನೇದು ಫಾರ್ಮಾಸ್ಯೂಟಿಕಲ್ಸ್. ನೀವು ಇಲ್ಲೇ ನೋಡಬಹುದು, in twenty twenty four pharmaceuticals and smart phones were the top Indian exports to the U S, accounting nearly eighteen percent of the total shipments. ನಮ್ಮ ಇಂಡಿಯಾದ ಎಕ್ಸ್ಪೋರ್ಟ್ಸ್ ಅಲ್ಲಿ ಏಯ್ಟೀನ್ ಪರ್ಸೆಂಟ್ ಫಾರ್ಮಾ ಹಾಗೂ ಸ್ಮಾರ್ಟ್ ಫೋನ್ ಗಳೇ ಇದೆ. ಫಾರ್ಮಾಗೆ ಸಂಬಂಧಪಟ್ಟಂತ ಮೆಟೀರಿಯಲ್ಸ್, ಸ್ಮಾರ್ಟ್ ಫೋನ್ಸ್. ಇದು ಬಹುಶಃ ಅವರು ರೀಥಿಂಕ್ ಮಾಡುವಂತ ಪರಿಸ್ಥಿತಿಯನ್ನ ಅವ್ರಿಗೆ ತಂದು ಕೊಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಅವರು ರೀಕನ್ಸಿಡರ್ ಮಾಡ್ತಾರೆ ಅಂತ. ರೀಕನ್ಸಿಡರ್ ಮಾಡಿಲ್ಲ ಅಂತಂದ್ರಂತೂ ಅವ್ರಿಗೆ ಇಂಪ್ಯಾಕ್ಟ್, ಯಾಕಂದ್ರೆ ಹೆಲ್ತ್ ಕೇರ್ ಮೇಲೆ ದೊಡ್ಡ ಹೊಡೆತ ಬೀಳುತ್ತೆ ಇನ್ ಕೇಸ್ ಫಾರ್ಮಾ ಮೇಲೆ ಅವರು ಟ್ಯಾರಿಫ್ಸ್ ಅನ್ನ ಜಾಸ್ತಿ ಮಾಡಿದ್ರೆ. ಹಾಗಾಗಿ ಅಂತವನ್ನ ಏನಾದ್ರೂ ಎಕ್ಸೆಪ್ಷನ್ ಕೊಡ್ತಾರ ಗೊತ್ತಿಲ್ಲ. ನಿನ್ನೆ ಕೂಡ ಒಂದು ಮಾತನ್ನ ಹೇಳಿದ್ರು ಅವರು, not too many exceptions ಅಂತ. ಹಾಗಾಗಿ ನೋಡ್ಬೇಕಾಗತ್ತೆ, ಎಲ್ಲದಕ್ಕೂ ಕೂಡ ಕಾಲನೇ ಉತ್ತರ ಹೇಳ್ಬೇಕು. ಈಗ ಜಸ್ಟ್ ಎಕ್ಸ್ಪೆಕ್ಟೇಷನ್ಸ್ ಅಷ್ಟೇ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ, ರಷ್ಯನ್ ಪ್ರೆಸಿಡೆಂಟ್ ಪುಟಿನ್ ಅವರು ಭಾರತಕ್ಕೆ ಬರ್ತಾರೆ ಅನ್ನುವಂತ ಸುದ್ದಿ ಬಂದಿದೆ. ಅದಕ್ಕಾಗಿ ಅರೇಂಜ್ಮೆಂಟ್ಸ್ ಕೂಡ ಈಗಾಗಲೇ ಸ್ಟಾರ್ಟ್ ಆಗಿದೆ ಅಂತ. ಎಕ್ಸಾಕ್ಟ್ ಡೇಟ್ ಇನ್ನು ಮೆನ್ಷನ್ ಆಗಿಲ್ಲ ಯಾವತ್ ಬರ್ತಾರೆ ಅಂತ. ಇಂಡಿಯಾಗೆ ವಿಸಿಟ್ ಮಾಡಿದ್ರೆ ಒಂದಷ್ಟು ಒಪ್ಪಂದಗಳಿಗೆ ಸಹಿ ಅಂತೂ ಹಾಕಿ ಹಾಕ್ತಾರೆ. ನೋಡೋಣ, ಎಲ್ಲ ಡೆವಲಪ್ಮೆಂಟ್ಗಳು ಆಗುತ್ತೆ ಈ ನಿಟ್ಟಿನಲ್ಲಿ ಅಂತ. ನಂತರ ಇವತ್ತು ಆಟೋ ಸೆಕ್ಟರ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಯಾಕೆಂತಂದ್ರೆ Trump twenty five percent auto tariff ಅನ್ನ ಹಾಕಿದ್ದಾರೆ. ಇವನ್ ಆಟೋ ಕಾಂಪೋನೆಂಟ್ಸ್ ಇಂಪೋರ್ಟ್ ಮೇಲೂ ಕೂಡ ಟ್ವೆಂಟಿ ಫೈವ್ ಪರ್ಸೆಂಟ್ ಅಪ್ಲೈ ಆಗ್ತಾ ಇದೆ. ಇದು ಏಪ್ರಿಲ್ ಮೂರನೇ ತಾರೀಕಿಂದ ಜಾರಿಗೆ ಬರುತ್ತೆ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ. ಇದರಲ್ಲಿ ಯಾವ ಕಂಪನಿಗೆ ಹೆಚ್ಚು ಇಂಪ್ಯಾಕ್ಟ್ ಮಾಡಬಹುದು ಅನ್ನೋದ್ರ ಬಗ್ಗೆ ಮನಿ ಕಂಟ್ರೋಲ್ ಒಂದು ಅನಾಲಿಸಿಸ್ ಅನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಹೇಳ್ತಿರೋ ಪ್ರಕಾರ Tata Motors likely to bear maximum impact. Auto ancillary companies ಇದಾವೆ, ಬಟ್ ಟಾಟಾ ಮೋಟಾರ್ಸ್ಗೆ ಬಿಗ್ ಇಂಪ್ಯಾಕ್ಟ್ ಆಗ್ಬೋದು ಅಂತ ಹೇಳಿದೆ. ಯಾಕೆಂತಂದ್ರೆ Tata Motors especially Jaguar and Land Rover segment ಅಲ್ಲಿ ನಾಲ್ಕು ಲಕ್ಷ ಯೂನಿಟ್ಸ್ ಅನ್ನ ಗ್ಲೋಬಲಿ ಸೇಲ್ ಮಾಡ್ತಾ ಇದೆ. ಇದು throughout the world, not U S. But ಈ ನಾಲ್ಕು ಲಕ್ಷ ಯೂನಿಟ್ಸ್ ಏನಿದೆ, ಇಪ್ಪತ್ತ್ ಮೂರು ಪರ್ಸೆಂಟ್ ಅಮೆರಿಕದಿಂದ ಬರ್ತಾ ಇದೆ. ಅಂದ್ರೆ ಇಪ್ಪತ್ತ್ ಮೂರು ಪರ್ಸೆಂಟ್ ಅಂತಂದ್ರೆ ಅಲ್ಲಿಗೆ ತೊಂಬತ್ತೆರಡು ಲಕ್ಷ, ನಾಲ್ಕು ಲಕ್ಷದಲ್ಲಿ ತೊಂಬತ್ತೆರಡು ಲಕ್ಷ ಯೂನಿಟ್ಸ್ ಅನ್ನ ಅಮೆರಿಕದಲ್ಲೇ ಸೇಲ್ ಮಾಡ್ತಾ ಇದೆ. ಈಗ ಟ್ವೆಂಟಿ ಫೈವ್ ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ರೆ ಅಬ್ವಿಯಸ್ಲಿ ಅದರ ಪ್ರೈಸ್ ಜಾಸ್ತಿ ಆಗುತ್ತೆ, ಇಲ್ಲ ಕಂಪನಿ ಪ್ರೈಸ್ ಕಡಿಮೆ ಮಾಡ್ಕೊಳ್ಬೇಕಾಗುತ್ತೆ. ಕಡಿಮೆ ಮಾಡ್ಕೊಂಡ್ರೆ ಕಂಪನಿಯ ಮಾರ್ಜಿನ್ಸ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಜಾಸ್ತಿ ಮಾಡದೆ ಸೇಲ್ಸ್ ಆಗೋದು ಕಷ್ಟ ಆಗ್ಬೋದು. ಆಗಲೂ ಕೂಡ ಕಂಪನಿಯ ನಂಬರ್ಸ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಹಾಗಾಗಿ ಯಾವ ರೀತಿ ಡಿಸಿಷನ್ ತಗೊಳುತ್ತೋ ಗೊತ್ತಿಲ್ಲ. ಆಸ್ ಆಫ್ now Tata ಮೋಟಾರ್ಸ್ಗೆ ದೊಡ್ಡ ಹೊಡೆತ ಆಗಬಹುದು ಅನ್ನುವಂತ ಸುದ್ದಿ ಇದೆ, especially Jaguar and Land Rover segment ಅಲ್ಲಿ. ಇನ್ನು ಬೇರೆ ಕಂಪನಿಗಳ ಕಡೆ ನಾವು ನೋಡೋದಾದ್ರೆ, India's auto ancillary firms Sona B L W Precision Forgings, Bharat Forge, Samvardhana Motherson International, ಈ ಮೂರು ಕಂಪನಿಗಳು ಕೂಡ ಸಾಕಷ್ಟು ಆಟೋ ಕಾಂಪೊನೆಂಟ್ಸ್ ಅನ್ನ ಯು ಎಸ್ ಗೆ ಎಕ್ಸ್ಪೋರ್ಟ್ ಮಾಡ್ತವೆ. ಇವರುಗಳ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಯಾಕೆಂತಂದ್ರೆ ಇವರ ಮೇಲೂ ಕೂಡ ಟ್ವೆಂಟಿ ಫೈವ್ ಪರ್ಸೆಂಟ್ ಟ್ಯಾರಿಫ್ ಹಾಕ್ತಾ ಇದ್ದಾರೆ. ಸೊ ಅದರಲ್ಲೂ ನೋಡಬಹುದು, ಸೋನಾ ಬಿ ಎಲ್ ಡಬ್ಲ್ಯೂ ಹಾಗೂ ಭಾರತ್ ಫೋರ್ಜ್ ಏನಿದೆ ದೊಡ್ಡ ಮಟ್ಟದಲ್ಲಿ ಎಕ್ಸ್ಪೋರ್ಟ್ ಮಾಡ್ತಿದ್ದಾವೆ. ನೋಡಬಹುದು, deriving forty three percent and thirty eight percent from their revenues. Sona B L W ನ forty three percent revenue U S ಇಂದ ಬರ್ತಾ ಇದೆ. ಭಾರತ್ ಫೋರ್ಜ್ ನ thirty eight percent revenue U S ಇಂದ ಬರ್ತಾ ಇದೆ. ಖಂಡಿತ ಇದರ ಇಂಪ್ಯಾಕ್ಟ್ ಕಂಪನಿಗಳಿಗೆ ಆದೇ ಆಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಸೋನಾ ಬಿ ಎಲ್ ಡಬ್ಲ್ಯೂ ಬೇರೆ ರೂಟ್ಸ್ ಅನ್ನು ಕೂಡ ನೋಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡಬಹುದು, Sona B L W has been working on an escape route, diversifying into China, Japan and South Korea. China, Japan ಹಾಗೂ ಸೌತ್ ಕೊರಿಯಾಗೆ ಡೈವರ್ಸಿಫೈ ಮಾಡಿ ಇದರಿಂದ ಎಸ್ಕೇಪ್ ಆಗುವಂತ ಪ್ರಯತ್ನವನ್ನು ಕೂಡ ಮಾಡ್ತಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ the company aims for these markets to contribute over fifty percent of its revenue within five years. Next five years target ಅನ್ನು ಕಂಪನಿ ಹಾಕೊಂಡಿದೆ. ಅಂದ್ರೆ ಅಮೆರಿಕಾಗೆ ಏನ್ ಎಕ್ಸ್ಪೋರ್ಟ್ ಮಾಡ್ತಾ ಇದೆ, ಅದನ್ನ ಚೀನಾ, ಜಪಾನ್, ಸೌತ್ ಕೊರಿಯಾಗೆ ಎಕ್ಸ್ಪೋರ್ಟ್ ಮಾಡಿ ಗಳಿಸುವಂತದ್ದು ಸಾಧ್ಯ ಆಗುತ್ತಾ? ಅದೆಲ್ಲವೂ ಕೂಡ ಲಾಂಗ್ ಟರ್ಮ್ ಅಲ್ಲೇ ಸಾಧ್ಯ ಆಗುವಂತದ್ದು, ಇಮಿಡಿಯೇಟ್ಲಿ ಅಲ್ಲ. ಬಟ್ ನೋಡೋಣ ಕಂಪನಿ ಎಷ್ಟರ ಮಟ್ಟಿಗೆ ಅದನ್ನ ಸಕ್ಸೀಡ್ ಮಾಡುತ್ತೆ ಅಂತ. Bharat Forge on the other hand has fewer buffers. ಅಂದ್ರೆ ಅಂತ ಆಪ್ಷನ್ಸ್ ಸದ್ಯಕ್ಕೆ ಭಾರತ್ ಫೋರ್ಜ್ಗೆ ಇಲ್ಲ ಅಂತ ಹೇಳ್ತೆ. ಜೊತೆಗೆ meanwhile SAMIL appears better equipped to ride out the storm. ಬಹುಶಃ ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್ ಏನಿದೆ ಇದನ್ನ, ಅಂದ್ರೆ ಈ ಟ್ಯಾರಿಫ್ ವಾರಲ್ಲಿ ಬಹುಶಃ ಗೆಲ್ಬಹುದು ಅನ್ನುವಂಥದ್ದು. ಯಾಕೆಂತಂದ್ರೆ ನೋಡಬಹುದು, its large facility in Alabama offers strategic advantage. ಅಂದ್ರೆ ಅಲಬಾಮಾದಲ್ಲಿ, ಅಮೆರಿಕದ ಅಲಬಾಮಾದಲ್ಲಿ ಈಗಾಗಲೇ ಕಂಪನಿಯ ಫೆಸಿಲಿಟಿ ಇದೆ. ಹಾಗಾಗಿ ಅಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡುವಂತದ್ದು ಅಥವಾ ಇಲ್ಲಿನ ಮ್ಯಾನುಫ್ಯಾಕ್ಚರಿಂಗ್ ಇಂದ ಎಕ್ಸ್ಪೋರ್ಟ್ ಮಾಡಿ ಅಲ್ಲಿ ಅಸೆಂಬಲ್ ಮಾಡಿ ಮಾರಾಟ ಮಾಡುವಂತ ಪ್ರಯತ್ನವನ್ನ ಮಾಡಬಹುದು. ಆ ಮೂಲಕ ಟ್ಯಾರಿಫ್ಸ್ ಅನ್ನ ತಪ್ಪಿಸ್ಕೊಳ್ಬಹುದೇನೋ. ಬಹುಶಃ ಆ ರೀತಿ ಏನಾದ್ರೂ ಬೇರೆ ಬೇರೆ ಪ್ಲಾನ್ ಗಳನ್ನ ಹುಡುಕೊಂಡ್ರೆ ಸಮ್ಮಿಲ್ಗೆ ಅಂತ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಅದನ್ನ ಈ ರಿಪೋರ್ಟ್ ಹೇಳ್ತಾ ಇದೆ. ನೋಡೋಣ ಎಷ್ಟರ ಮಟ್ಟಿಗೆ ಇದೆಲ್ಲವೂ ಕೂಡ ಸಕ್ಸಸ್ ಆಗುತ್ತೆ ಅಂತ. ಖಂಡಿತ ಇದೆಲ್ಲವೂ ಕೂಡ ಸಾಧ್ಯ ಆಗೋದು ಲಾಂಗ್ ಟರ್ಮ್ ಅಲ್ಲೇ, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಬಟ್ ಇವತ್ತೆಲ್ಲ ಆಟೋ ಶೇರುಗಳು ಕೂಡ ಬಿದ್ದಿದ್ದಾವೆ. ನಂತರ ಎಕ್ಸ್ಪೋರ್ಟ್ಸ್ ಗೆ ಸಂಬಂಧಪಟ್ಟಂತ ಒಂದು ಸುದ್ದಿ ಇದೆ. Services exports are booming and this is just the beginning. ನಮ್ಮ ಎಕ್ಸ್ಪೋರ್ಟ್ಸ್ ವಿಚಾರದಲ್ಲಿ ಸರ್ವಿಸಸ್ ಎಕ್ಸ್ಪೋರ್ಟ್ಸ್ ತುಂಬಾನೇ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ. ಇದು ಈ ಹಿಂದಿನಿಂದನೂ ಕೂಡ ಕಂಡು ಬರ್ತಿರುವಂತದ್ದು. ಮ್ಯಾನುಫ್ಯಾಕ್ಚರಿಂಗ್ ಎಕ್ಸ್ಪೋರ್ಟ್ಸ್ ತುಂಬಾ ಕಡಿಮೆ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇರೋದು. ಬಟ್ ಸರ್ವಿಸಸ್ ಎಕ್ಸ್ಪೋರ್ಟ್ಸ್ ಹಿಂದಿನಿಂದ ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ಇನ್ಕ್ರೀಸ್ ಆಗ್ತಾ ಇದೆ. ಅದೇ ನಿಟ್ಟಿನಲ್ಲಿ ಈಗಲೂ ಕೂಡ ಇನ್ಕ್ರೀಸ್ ಆಗಿದೆ. ನೋಡಬಹುದು, ಎರಡ್ ಸಾವಿರದ ನಾಲ್ಕಕ್ಕೆ ಹೋಲಿಸಿದ್ರೆ ಫಾರ್ಟಿ ಫೋರ್ ಪರ್ಸೆಂಟ್ ಇದ್ದದ್ದು ಈಗ ಫಿಫ್ಟಿ ಫೈವ್ ಪರ್ಸೆಂಟ್ ಗೆ ಹೋಗಿದೆ ಇಂಡಿಯಾ ಜಿ ಡಿ ಪಿ ಶೇರ್ ಅಲ್ಲಿ. ಹಾಗೆ ಮ್ಯಾನುಫ್ಯಾಕ್ಚರಿಂಗ್ ಗೆ ಬಂದ್ರೆ ಫೋರ್ಟೀನ್ ಟು ಸೆವೆಂಟೀನ್ ಪರ್ಸೆಂಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇಲ್ಲಿ ತುಂಬಾ ದೊಡ್ಡ ಮಟ್ಟದ ಗ್ರೋ ಆಗಬೇಕಾಗಿದೆ. ಬಟ್ ಇತ್ತೀಚೆಗೆ ಸರ್ವಿಸಸ್ ನೋಡಬಹುದು, grew whopping twenty three point six percent year on year in February. ದೊಡ್ಡ ಮಟ್ಟದಲ್ಲಿ ಸರ್ವಿಸ್ ಸೆಕ್ಟರ್ ಎಕ್ಸ್ಪೋರ್ಟ್ಸ್ ಬೆಳೀತಾ ಇದೆ ಈಗಲೂ ಕೂಡ. ಇನ್ನು ನಮ್ಮ ಕರ್ನಾಟಕದಿಂದ ಬಂದಿರುವಂತಹ ಸುದ್ದಿ, ಖಂಡಿತ ಇದು ಮಾರ್ಕೆಟ್ಗೆ ಸಂಬಂಧಪಟ್ಟಂತ ಸುದ್ದಿ ಏನಲ್ಲ, ಬಟ್ ಸ್ಟಿಲ್ ನಮ್ಮದೇ ಸುದ್ದಿ ಆಗಿರೋದ್ರಿಂದ ನೋಡ್ಕೊಂಡು ಮುಂದುವರಿಯೋಣ. Karnataka hikes milk curd prices by rupees four per litre. ನಾಲ್ಕು ರೂಪಾಯಿ ಪರ್ ಲೀಟರ್ಗೆ ಹಾಲು ಮತ್ತು ಮೊಸರಿನ ದರವನ್ನ ಏರಿಕೆ ಮಾಡಿದೆ ಕೆ ಎಂ ಎಫ್. ಏನು ಮಾಡೋಕ್ಕಾಗೋದಿಲ್ಲ, ಯಾವುದೇ ಸರ್ಕಾರ ಕೂಡ ಏನೇ ಫ್ರೀ ಕೊಟ್ಟರು ಬಲ್ಗೈಲ್ ಕೊಟ್ಟು ಎಡಗೈಲ್ ಕಿತ್ಕೊಳ್ಳುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಷ್ಟೇ ಇತ್ತೀಚಿನ ಪ್ರೈಸ್ ಹೈಕ್ಗಳು. ಅದು ಯಾವುದೇ ಆಗ್ಲಿ, ಸ್ಟೇಟ್ ಆಗ್ಬೋದು, ಸೆಂಟ್ರಲ್ ಆಗ್ಬೋದು, ಏನೇ ಫ್ರೀ ಕೊಡ್ತಾರೆ ಅಂತಂದ್ರೆ ಅವ್ರೇನ್ ಮನೆಯಿಂದ ತಂದು ಕೊಡೋದಿಲ್ಲ ಅಥವಾ ನೋಟ್ ಪ್ರಿಂಟ್ ಮಾಡಿ ಕೊಡೋದಿಲ್ಲ. ಜನರ ಜೇಬಿಗೆ ಕೈ ಹಾಕೋದು. ಎಲ್ಲಿವರೆಗೂ ನಾವು ಫ್ರೀ ಬೀಸ್ ಎಕ್ಸ್ಪೆಕ್ಟ್ ಮಾಡ್ತೀವೋ ಅಲ್ಲಿವರೆಗೂ ಇದೇ ರೀತಿ ಇದ್ದೇ ಇರುತ್ತೆ ನಮ್ಗೆ. ಇನ್ನು ಜಿಯೋ ಹಾಟ್ ಸ್ಟಾರ್ ಗೆ ಸಂಬಂಧಪಟ್ಟಂತ ಒಂದು ಸುದ್ದಿ ನೋಡಬಹುದು. Jio Hotstar surpasses hundred million paid subscribers. ನೂರು ಮಿಲಿಯನ್ ಪೇಯ್ಡ್ ಸಬ್ಸ್ಕ್ರೈಬರ್ಸ್ ಅನ್ನ ತಲುಪಿದೆ ಜಿಯೋ hot star. Especially I P L season, ಹಾಗಾಗಿ ಒಳ್ಳೊಳ್ಳೆ ಆಫರ್ ಗಳನ್ನು ಕೂಡ ಕೊಡ್ತಿರ್ತಾರೆ. ಈವನ್ ಫೋನ್ ರೀಚಾರ್ಜ್ ಅಲ್ಲೂ ಕೂಡ ಆಫರ್ ಕೊಡ್ತಿದ್ದಾರೆ ಜಿಯೋ ಹಾಟ್ ಸ್ಟಾರ್ ಸಬ್ಸ್ಕ್ರಿಪ್ಷನ್ ಅನ್ನ. ಹಾಗಾಗಿ ಒಳ್ಳೆ ಪ್ರಮಾಣದ ಸಬ್ಸ್ಕ್ರಿಪ್ಷನ್ ನಂಬರ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಖಂಡಿತ ಇದರಿಂದ ಜಿಯೋಗಂತೂ ಬೆನಿಫಿಟ್ ಇದ್ದದ್ದೇ. ನಂತರ ಇಂಡಸ್ಇಂಡ್ ಬ್ಯಾಂಕ್ ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಸುದ್ದಿಗಳು ಬರ್ತಾನೆ ಇರುತ್ತೆ. ನೋಡಬಹುದು, IndusInd Bank key officials under SEBI lens for alleged insider trading. Insider trading ಗೆ ಸಂಬಂಧಪಟ್ಟಂತೆ ಸೆಬಿ ಇಂಡಸ್ಇಂಡ್ ಬ್ಯಾಂಕ್ ನ ಅಫಿಷಿಯಲ್ಸ್ ನ ಸ್ಕ್ಯಾನರ್ ಅಲ್ಲಿ ಇಟ್ಕೊಂಡಿದೆ ಅಥವಾ ಕಂಪನಿ ಸಾರಿ ಸೆಬಿ ತನ್ನ ಲೆನ್ಸ್ ಅಲ್ಲಿ ಇಟ್ಕೊಂಡಿದೆ, ಅವರ ಆಕ್ಟಿವಿಟೀಸ್ ಅನ್ನ ಚೆಕ್ ಮಾಡ್ತಿದೆ ಅನ್ನುವಂತ ಸುದ್ದಿ ಬಂದಿದೆ. ಖಂಡಿತ ಇದು ಯಾವುದೇ ಕಂಪನಿಯ ಮ್ಯಾನೇಜ್ಮೆಂಟ್ ಗೆ ಒಳ್ಳೆ ಸುದ್ದಿ ಅಲ್ವೇ ಅಲ್ಲ, ಶೇರ್ ಹೋಲ್ಡರ್ಸ್ಗೂ ಕೂಡ ಒಳ್ಳೆ ಸುದ್ದಿ ಅಲ್ಲ. ಇನ್ ಕೇಸ್ ಕಂಪನಿಯ ಅಫಿಷಿಯಲ್ಸ್ ಅಥವಾ ಮ್ಯಾನೇಜ್ಮೆಂಟ್ ಅಲ್ಲಿ ಇರುವಂತವ್ರು ಇನ್ಸೈಡರ್ ಟ್ರೇಡಿಂಗ್ ವಿಚಾರದಲ್ಲಿ ತಗಲಾಕೊಳ್ಳೋದು ನಾನ್ ಡಿಸ್ಕ್ಲೋಸರ್ ಮೇಲೆ, ನೋಡೋಣ ಏನ್ ಔಟ್ಕಮ್ ಬರುತ್ತೆ ಅಂತ. ಹಾಗೆ ಈ ಎಲ್ಲ ಸುದ್ದಿಗಳ ಕಾರಣಕ್ಕೆ ನೋಡಬಹುದು, ಎಂ ಕೆ ಗ್ಲೋಬಲ್ ತನ್ನ ಮಾಡೆಲ್ ಪೋರ್ಟ್ಫೋಲಿಯೋದಿಂದ ಇಂಡಸ್ಇಂಡ್ ಬ್ಯಾಂಕ್ ಅನ್ನ ಕೈ ಬಿಟ್ಟಿದೆ. ಅದರ ಜಾಗಕ್ಕೆ ಪಿ ಎಫ್ ಸಿ ಅನ್ನ ಆಡ್ ಮಾಡ್ಕೊಂಡಿದೆ because of this issues. ಯಾಕಂದ್ರೆ ಯಾವುದೇ ಒಂದು ಕಂಪನಿಯಲ್ಲಿ ಈ ರೀತಿಯ ಮ್ಯಾನೇಜರಿಯಲ್ ಲೆವೆಲ್ ಅಲ್ಲಿ ಇಶ್ಯೂಸ್ ಬರುತ್ತೆ ಅಂತಂದ್ರೆ ಅದು ಒಳ್ಳೆ ಸುದ್ದಿ ಆಗೋದಿಲ್ಲ. ಹಾಗೆ ಇನ್ನು ಬೇರೆ ಬೇರೆ ಕಾರಣಗಳನ್ನ ಕೊಟ್ಟು ಕಂಪನಿ ತನ್ನ ಮಾಡೆಲ್ ಪೋರ್ಟ್ಫೋಲಿಯೋದಿಂದ ಇಂಡಸ್ಇಂಡ್ ಬ್ಯಾಂಕ್ ಎಕ್ಸಿಟ್ ಕೊಟ್ಟಿದೆ, ಪಿ ಎಫ್ ಸಿ ಅನ್ನ ಆಡ್ ಮಾಡ್ಕೊಂಡಿದೆ. ನಂತರ ಎಥೆನಾಲ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ ನೋಡಬಹುದು. Government panel to propose two G ethanol pricing formula by April as N R L gears up to commission bamboo based bio refinery. Numaligarh Refinery Limited ಇಲ್ಲಿ ಬಂಬೂ ಬೇಸ್ಡ್ ಬಯೋ ರಿಫೈನರಿ ಅನ್ನು ಸ್ಟಾರ್ಟ್ ಮಾಡಿದ್ದಾರೆ. ಜೊತೆಗೆ ಎಥೆನಾಲ್ ಕೂಡ ಪ್ರೊಡ್ಯೂಸ್ ಮಾಡಿದ್ದಾರೆ ಬಂಬೂವನ್ನು ಬಳಸ್ಕೊಂಡು, ಅಂದ್ರೆ ಬಿದಿರನ್ನ ಬಳಸ್ಕೊಂಡು. ಈಗಾಗಲೇ ರೈಸ್ ಸ್ಟ್ರಾ ಮೂಲಕ ಹಾಗೆ ಗ್ರೈನ್ ಬೇಸ್ಡ್ ಈ ರೀತಿಯಾಗೆಲ್ಲ ಎಥೆನಾಲ್ ಪ್ರೊಡಕ್ಷನ್ ಮಾಡ್ತಿದ್ದಾರೆ. ಈಗ ಬಂಬೂ ಬೇಸ್ಡ್ ಕೂಡ ಬರ್ತಿದೆ.
ಅದರಲ್ಲಿ ಎಸ್ಪೆಷಲಿ ಪ್ರೈಸಿಂಗ್ ಗೆ ಸಂಬಂಧಪಟ್ಟಂತೆ ಬಹುಶಃ ಮುಂದಿನ ದಿನಗಳಲ್ಲಿ ಈ ಕಮಿಟಿ ತೀರ್ಮಾನವನ್ನ ತಗೊಳ್ಳುತ್ತೆ, ನೋಡೋಣ. ಇನ್ನು ಎಚ್ ಸಿ ಎಲ್ ಟೆಕ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. H C L Tech partners with Samsung Advanced Foundry Ecosystem as a design solution partner. Design solution partner ಆಗಿ ಎಚ್ ಸಿ ಎಲ್ ಸ್ಯಾಮ್ಸಂಗ್ ಜೊತೆ ಒಪ್ಪಂದವನ್ನ ಮಾಡಿಕೊಂಡಿದೆ. ಈ ಒಂದು ಅಪ್ಡೇಟ್ ಇವತ್ತು ಬಂದಿದೆ. ಎಸ್ಪೆಷಲಿ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತ ಅಪ್ಡೇಟ್ ಇದು. ನಂತರ ಬಿ ಎಂ ಎಲ್ ಅಲ್ಲಿ ಇವತ್ತು ಭರ್ಜರಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣ ನೋಡಬಹುದು. Chhattisgarh government invites firm to set up advanced mining equipment plant. Chhattisgarh government B M L ಅನ್ನ ಮೈನಿಂಗ್ ಎಕ್ವಿಪ್ಮೆಂಟ್ ಪ್ಲಾಂಟ್ ಅನ್ನ, especially advanced mining equipment plant ಅನ್ನ ರಾಜ್ಯದಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಇನ್ವೈಟ್ ಮಾಡಿದೆ. ಈ ಒಂದು ಇನ್ವಿಟೇಷನ್ ನ ಕಾರಣಕ್ಕೆ ಸ್ಟಾಕ್ ಸುದ್ದಿಯಲ್ಲಿತ್ತು. ಭರ್ಜರಿ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಸರಿ ಗೆಳೆಯರೆ, ಹಲವಾರು ಅಪ್ಡೇಟ್ ಗಳನ್ನ ಒಂದೇ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.